ಸಿದ್ದರಾಮಯ್ಯನವರು ಬಜೆಟ್ ಮಂಡನೆ ಮಾಡಿದರು. ಆ ಮಂಡನೆ ಮಾಡಿದಂಥ ಬಜೆಟ್ಟಿನಲ್ಲಿ ರೈತರಿಗೆ, ರಾಜ್ಯದ ರೈತರಿಗೆ ಬಿಡಿಕಾಸಿನ ಲಾಭ ಇಲ್ಲ. ಕೇಂದ್ರದ ಬಜೆಟ್ ಮಂಡನೆ ಮಾಡ್ತಾರೆ ನಿರ್ಮಲಾ ಸೀತಾರಾಮನ್, ಬಿಡಿಕಾಸು ರೈತರಿಗೆ ಅನುಕೂಲ ಇಲ್ಲ, ಲಾಭ ಇಲ್ಲ. ನೀವು ಕೇಳ್ಬೋದು, ಅರೆ ತೋಟಗಾರಿಕೆ, ಕೃಷಿ ಇತ್ಯಾದಿಗಳು ಅಷ್ಟೊಂದು ಹಣ ಬಿಡುಗಡೆ ಮಾಡಿದಾರಲ್ಲ, ಅಲೋಕೇಟ್ ತೋರಿಸಿದ್ದಾರೆ ಅಂತ. ಹೆಚ್ಚು ಬೆಳಿಲಿಕ್ಕೆ, ಹೆಚ್ಚು ಉತ್ಪಾದನೆ ಮಾಡಲಿಕ್ಕೆ, ಆಹಾರ ಪದಾರ್ಥಗಳನ್ನು ಹೆಚ್ಚು ಉತ್ಪಾದನೆ ಮಾಡಲಿಕ್ಕೆ ಕೃಷಿ ಉಪಕರಣಗಳು ಅಥವಾ ಕೃಷಿ ಪೆಸ್ಟಿಸೈಡ್, ರಸಗೊಬ್ಬರ ಇತ್ಯಾದಿಗಳ ಮೇಲೆ ಸಹಾಯಧನ ಕೊಡಲಿಕ್ಕೆ, ಆ ಕಂಪನಿ ಇತ್ಯಾದಿಗಳಿಗೆ ಸಹಾಯ ಮಾಡಲಿಕ್ಕೆ ಬಜೆಟಲ್ಲಿ ಅಲೋಕೇಶನ್ ಇದೆಯೇ ಹೊರತು ರೈತನ ಆರ್ಥಿಕತೆಗೆ, ರೈತನ ಬದುಕಿಗೆ, ರೈತನ ಸಾಮಾಜಿಕ ಸ್ಥಿತಿಗತಿಗೆ ಯಾವುದೇ ಸಂಬಂಧ ಇರೋದಿಲ್ಲ ಈ ಬಜೆಟ್ಗಳು. ಕೇವಲ ಸಿದ್ದರಾಮಯ್ಯ, ನಿರ್ಮಲಾ ಸೀತಾರಾಮನ್ ಪ್ರಶ್ನೆ ಅಲ್ಲ, ಯಾವತ್ತೂ ಕೂಡ ಬಜೆಟ್ಟಿನಲ್ಲಿ ರೈತನ ಆರ್ಥಿಕತೆ ಅಥವಾ ಅವನ ಸುಧಾರಣೆಗೆ ಸಂಬಂಧಪಟ್ಟಂತ ಬಜೆಟ್ ಅಲೋಕೇಶನ್ ಇಲ್ಲಕ್ಕೆ ಇಲ್ಲ. ಇದು ಉತ್ಪಾದಕನನ್ನ ಕಡೆಗಣಿಸಿರ್ತಕ್ಕಂಥ ದೇಶ ಮತ್ತು ರಾಜ್ಯ. ರೈತನ ಆರ್ಥಿಕತೆಗೂ ಬಜೆಟ್ಗೂ ಯಾವುದೇ ಸಂಬಂಧ ಇರೋದಿಲ್ಲ. ಹಾಗಾಗಿ ಇವರು ಎಲ್ಲರೂ ಕೂಡ ಹೇಳ್ತಕ್ಕಂಥದ್ದು ಬರೀ ಮಾತಿನಲ್ಲಿ ರೈತನನ್ನ ಸಮಾಧಾನ ಮಾಡೋದು ಬಿಟ್ಟರೆ ಈ ಸರ್ಕಾರಗಳು ಯಾವೂ ಕೂಡ ರೈತನ ಪರ ಇಲ್ಲ. ರೈತನಿಗೂ ಇವರ ಬಜೆಟ್ಗಳಿಗೂ ಯಾವುದೇ ರೀತಿ ಸಂಬಂಧ ಇಲ್ಲದ ರೀತಿಯಲ್ಲಿ ಬಜೆಟ್ ನಡೀತವೆ ಹೊರತು ಈ ಬಜೆಟ್ಟಿನಲ್ಲಿ ಯಾವುದು ಬಿಡಿಕಾಸು ಕೂಡ ರೈತನಿಗೆ ಅನುಕೂಲ ಆಗಿಲ್ಲ. ಎರಡನೇದಾಗಿ, ಪಕ್ಷಗಳು ಟೀಕೆ ಟಿಪ್ಪಣಿಗಳಷ್ಟೇ ಸೀಮಿತ ಆಗಿಬಿಟ್ಟಿದೆ. ನಿನ್ನೆ ಅಧಿವೇಶನದಲ್ಲಿ ಸಿದ್ದರಾಮಯ್ಯನವರು ಪ್ರಶ್ನೆ ಮಾತಾಡ್ತಾರೆ, ನಿಮ್ಮ ಸರ್ಕಾರ ಏನಿದ್ರು ಅದಾನಿ ಅಂಬಾನಿಗಳಿಗೆ ಸಹಾಯ ಮಾಡಕ್ಕೆ ಅಂತ.
ನೋಡಿ, ಭಾರತ ಸರ್ಕಾರ ನಿನ್ನೆ ಪ್ರಜಾವಾಣಿ ಪತ್ರಿಕೆಯಲ್ಲಿ ಬಹಳ ಮುಖ್ಯವಾದ ಸುದ್ದಿ ಇದೆ. ಭಾರತ ಸರ್ಕಾರ ಕೇವಲ 25-30 ಜನರಿಗೆ 16.35 ಲಕ್ಷ ಕೋಟಿಯನ್ನ ಅವರಿಗೆ ರೈಟ್ ಅಪ್ ಮಾಡ್ತಾರೆ. ಸಾಲ ಕೈ ಬಿಡುವಂತ ತೀರ್ಮಾನವನ್ನ ಭಾರತ ಸರ್ಕಾರ ಬ್ಯಾಂಕ್ಗಳಿಗೆ ನಿರ್ದೇಶನ ಕೊಟ್ಟು ಮಾಡಿಸ್ತಾರೆ. ಯಾವುದು ದುಡ್ಡು? ನರೇಂದ್ರ ಮೋದಿ ಮನೆದ ಅಥವಾ ಸಿದ್ದರಾಮಯ್ಯನ ಮನೆದ ಅಥವಾ ಅಮಿತ್ ಶಾ ಮನೆದ? ಯಾರಪ್ಪನ ಮನೆ ದುಡ್ಡಿದು? ದೇಶದ ಜನ ಪೈಸೆ ಪೈಸೆಯನ್ನ ತೆರಿಗೆ ರೂಪದಲ್ಲಿ ತುಂಬಿರ್ತಕ್ಕಂಥ ಹಣವನ್ನ ಕೇವಲ ಯಾರೋ ಆಪ್ತ ಉದ್ದಿಮೆದಾರರಿಗೆ ನೀವು ನೀಡೋದಾದ್ರೆ ನಿಮ್ದು ಯಾವ ಸೀಮೆ ಸರ್ಕಾರ ರೀ? ನೀವೇನ್ ದೇಶ ಕಟ್ಟೋರ? ಜನಸಾಮಾನ್ಯರನ್ನ ಬದುಕನ್ನ ಉತ್ತಮಗೊಳಿಸೋರ? ಜನಸಾಮಾನ್ಯ ಲೂಟಿ ಮಾಡೋರು? ಬರೀ ಭಾರತ್ ಮಾತಾಕಿ ಹೇಳೋದಷ್ಟೇ ನೀವು. ಆದರೆ ಜನಸಾಮಾನ್ಯರಿಗೂ ನಿಮ್ಮ ಬಜೆಟ್ಗೂ ಎಲ್ಲಿದೆ? ಎಲ್ಲಿದೆ? ನೀವು ಕೇವಲ ಉದ್ದಿಮೆದಾರರು, ಕಾರ್ಪೊರೇಟ್ ಕಂಪನಿಗಳೇನಿದಾವೆ ಅವ್ರ ಹಿತಾರಕ್ಷಣೆಯೇ ನಿಮ್ಮ ಕಾರ್ಯಕ್ರಮ ಆಗಿದೆ. ಇದರಿಂದ ಏನೂ ಲಾಭ ಆಗೋದಿಲ್ಲ. ಆ ಕಾರಣಕ್ಕೆ ಈ ಸಂದರ್ಭದಲ್ಲಿ ನಾನು ಹೇಳೋದು ಏನು ಅಂದರೆ, ಜನಸಾಮಾನ್ಯರು ಇದನ್ನು ಕ್ಷಮಿಸಬಾರ್ದು, ರೈತರು ಇದನ್ನು ಕ್ಷಮಿಸಬಾರ್ದು, ಕಾರ್ಮಿಕರು, ದಲಿತ ಸಮುದಾಯಗಳು ಇದನ್ನು ಕ್ಷಮಿಸಬಾರ್ದು. ಇದರ ವಿರುದ್ಧ ಸಿಡಿದೇಳ್ಬೇಕು. ಯಾರು ದೇಶ ಕಟ್ಟಕ್ಕೆ ಬಂದಿಲ್ಲ, ಯಾರು ರಾಜ್ಯ ಕಟ್ಟಕ್ಕೆ ಬಂದಿಲ್ಲ. ಎಲ್ಲ ರಾಜಕೀಯ ಅಧಿಕಾರ, ರಾಜಕೀಯ ಕಾರ್ಯಕ್ರಮಗಳ ಕೆಳಗಡೆ ತಾವು ಆ ಅಧಿಕಾರದ ಎಂಜಾಯ್ ಮಾಡಲಿಕ್ಕೆ ಏನು ಬಹಳ ದೊಡ್ಡ ಮೊತ್ತದ ಹಣ ಸಾರ್ವಜನಿಕರದಿದೆ, ಇದನ್ನ ನಾಜೂಕಾಗಿ ತಗೊಂಡೋಗ್ಲಿಕ್ಕೆ ರಾಜಕೀಯ ಕ್ಷೇತ್ರವನ್ನು ಪ್ರವೇಶ ಮಾಡಿದರೆ ಬಿಟ್ಟರೆ ಇನ್ಯಾವುದೇ ಉದ್ದೇಶ ಇವ್ರು ಯಾರಿಗೂ ಇಲ್ಲ. ಸೇವೆ ಮಾಡಕ್ಕೆ ಯಾರೂ ಬಂದಿಲ್ಲ. ಸೇವೆ ಅಂದ್ರೆ ಅರ್ಥನೇ ಗೊತ್ತಿಲ್ಲದಂಥ ಜನ ಇವತ್ತು ರಾಜಕಾರಣಕ್ಕೆ ಬಂದಿದ್ದಾರೆ. ಸೇವೆ ಅಂದ್ರೆ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಶುರುವಾಯಿತು. ಗಾಂಧಿ ಟೋಪಿ ಹಾಕೊಂಡು, ಖಾದಿ ಬಟ್ಟೆಗಳನ್ನು ಹಾಕೊಂಡು, ನಾನು ತನು ಮನವನ್ನ ಈ ನಾಡು, ಈ ದೇಶ ಜನರಿಗೋಸ್ಕರ ನಾನು ತ್ಯಾಗ ಮಾಡ್ತೀನಿ ಅಂತ ಬಂದು ಸುಮಾರು 70ರ ದಶಕ ಕಳೆಯೋವರೆಗೆ ಆ ತಲೆಮಾರು ಇತ್ತು. ನಂತರದಲ್ಲಿ ಬಂದಿದ್ದು ಆ ತಲೆಮಾರು ಹೋದ ಮೇಲೆ ಎಲ್ಲ ಲೂಟ್ ಮಾರೋ ಕಂಪನಿಗಳಿಗೆ ಸೇರಿದಂಥ ಕಾಂಗ್ರೆಸ್, BJP, JDS ಹೀಗೆ.
ಬ್ಯಾನರ್ಗಳನ್ನ ಇಟ್ಕೊಂಡು ಇವರು ಬಂದಿದ್ದಾರೆ ಬಿಟ್ಟರೆ ಇವ್ರು ಯಾರು ಸೇವೆಗಲ್ಲ. ಹಾಗಾಗಿ ಈ ಸಂದರ್ಭದಲ್ಲಿ ನಾವು ಏನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಅಂದರೆ, ಈ ರಾಷ್ಟ್ರೀಯ ಪಕ್ಷಗಳನ್ನು ಜನ ತಿರಸ್ಕಾರ ಮಾಡ್ತಾರೆ. ಈಗ ನಾವು ಕೂಡ ಇದನ್ನು ಚರ್ಚೆ ಮಾಡ್ತಾ ಇದ್ವಿ. ಪ್ರಾದೇಶಿಕವಾಗಿ ನಾಡಿನ ಜಲ, ನೆಲ, ಭಾಷೆ, ಜನರ ಬದುಕು, ಇದಕ್ಕೆ ಸಂಬಂಧಪಟ್ಟಂಥ ಪ್ರಾದೇಶಿಕವಾದ ಚಿಂತನೆ ಇವತ್ತು ಅತ್ಯಂತ ಅವಶ್ಯಕತೆ ಇದೆ. ಆ ದಿಕ್ಕಿನಲ್ಲಿ ಎಲ್ಲ ಜನ ಇದನ್ನು ಮಾನ್ಯ ಮಾಡಿ, ಅದನ್ನು ತಿರಸ್ಕಾರ ಮಾಡಿ ಈ ದಿಕ್ಕಿನಲ್ಲಿ ಕೆಲಸ ಮಾಡುವಂಥ ಅವಶ್ಯಕತೆ ಇದೆ. ಇಲ್ಲದೇ ಇದ್ದರೆ ಈ ದೇಶ ಬರೀ ಪಾಕಿಸ್ತಾನ ತೋರಿಸಿ, ಯಾರೋ ಮುಸಲ್ಮಾನರು ತೋರಿಸಿ ಇವರು ಆಡಳಿತ ಮಾಡೋದು ಸೇಫರ್ ಸೈಡ್ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಇದಕ್ಕೆ ಇದು ಯಾವುದು ನಮ್ಮ ಬಡತನಕ್ಕೆ, ನಮ್ಮ ದಾರಿದ್ರ್ಯಕ್ಕೆ, ಇದು ಯಾವುದು ಸಮಸ್ಯೆಗೆ ಪರಿಹಾರ ಅಲ್ಲ. ಹಾಗಾದರೆ ಚೈನಾ ತೋರಿಸಿ ಮಾತಾಡಲಿ, ಅಮೆರಿಕ ತೋರಿಸಿ ಮಾತಾಡಲಿ, ಯುರೋಪಿನ ರಾಷ್ಟ್ರಗಳಿದಾವೆ ತೋರಿಸಿ ಮಾತಾಡಲಿ, ಅವು ನಮಗೆ ಮಾಡಲ್ಲ ಆಗಬೇಕೇ ಹೊರತು, ಅವರಿಗೆ ನಾವು ಚಾಲೆಂಜ್ ಆಗಬೇಕೇ ಹೊರತು, ಅದ್ಯಾವುದು ಬಡ ದೇಶವನ್ನು ಇಟ್ಟುಕೊಂಡು ನೀವು ಪದೇ ಪದೇ ಜನಾಂಗದ ಭಾಷೆ ಅಥವಾ ದ್ವೇಷ, ಧರ್ಮದ ದ್ವೇಷಗಳನ್ನು ಹುಟ್ಟಾಕೋದು ಸರಿಯಲ್ಲ. ಈ ಎರಡೂ ಪಕ್ಷಗಳು ಒಂದೇ ನಾಣ್ಯದ ಎರಡು ಮುಖ ಅಷ್ಟೆ. ಯಾರಿಗೂ ಯಾವ ತತ್ವದ ಬದ್ಧತೆ ಇಲ್ಲ. ಈಗ ಉದಾಹರಣೆ, ಸಿದ್ದರಾಮಯ್ಯನವರು ಕಾಂಗ್ರೆಸ್ ವಿರುದ್ಧ ಚಳವಳಿ ಮಾಡ್ತಾ ಇದ್ವಿ, ಕಾಂಗ್ರೆಸ್ಸಿಗೆ ಧಿಕ್ಕಾರ ಹೇಳ್ತಾ ಇದ್ವಿ. ಇವತ್ತು ಅವ್ರದ್ದು ನೀತಿ ಏನು? ಕಾಂಗ್ರೆಸ್ ಅನಿವಾರ್ಯ ಅಧಿಕಾರ ಸಿಗುವಂಥ ಕಾರ್ಯಕ್ರಮ ಅವ್ರ ಕೈಗೆ ಬಂದಿದೆ. ಹೀಗಾಗಿ ಇವತ್ತಿನ ದೇವೇಗೌಡರು ನರೇಂದ್ರ ಮೋದಿಯವ್ರನ್ನ ಹೊಗಳಿ ಬಿಸಾಕ್ತಾ ಇದ್ದಾರೆ. ಉದ್ದೇಶ ಏನು? ಅವ್ರ ಮಕ್ಕಳಿಗೆ ಇವತ್ತು ಈ ರೀತಿಯ ಸ್ಟ್ರಾಟಜಿಯನ್ನು ಮಾಡ್ತಾರೆ. ಆದರೆ ಜಾತ್ಯತೀತ ಎಲ್ಲೋಯ್ತು? ಯಾರಿಗೂ ಜಾತ್ಯತೀತ ಇಲ್ಲ, ಯಾರಿಗೂ ಸತ್ಯ ನ್ಯಾಯದ ಬಗ್ಗೆ ಯಾರಿಗೂ ಬೇಕಾಗಿಲ್ಲ. ಎಲ್ಲರಿಗೂ ಒನ್ ಪಾಯಿಂಟ್ ಪವರ್, ಪವರ್ನ ಹಿಡಿಯೋದಕ್ಕೆ ಅಷ್ಟೇ ಸೀಮಿತ ಆಗಿದೆ. ಈ ದಿಕ್ಕಿನಲ್ಲಿ ನಾವು ಯೋಚನೆ ಮಾಡಬೇಕಾಗಿರೋದು, ಇದನ್ನು ಬದಿಗಿಟ್ಟಿ ಈ ರಾಷ್ಟ್ರೀಯ ಪಕ್ಷಗಳಿಂದ ಯಾವುದೇ ಕಾರಣಕ್ಕೆ ಸಾಧ್ಯವೇ ಇಲ್ಲ. ಹೊಸದಾದಂಥ ತರಬೇತಿ ಹೊಂದಿದಂಥ, ನಾಡನ್ನು ರಕ್ಷಣೆ ಮಾಡುವಂಥ ಹಿತಾಸಕ್ತಿಯನ್ನು ಹೊಂದಿದಂಥ ಜನರು ಒಗ್ಗೂಡಿ ಈ ದಿಕ್ಕಲ್ಲಿ ಆಲೋಚನೆ ಮಾಡಿ ಕೆಲಸ ಮಾಡಬೇಕಂತೇಳಿ ಈ ನಾಡಿನ ಜನರಿಗೆ ನಾನು ಮನವಿ ಮಾಡ್ತೀನಿ.